Varthur Santhosh ಅವರು Sangeetha ಅವರಿಗೆ ಒಂದು ಪ್ರೀತಿಯ ಹಗ್ಗನ ಮಾಡಿ ಸಮಾಧಾನ ಮಾಡ್ತಾರೆ. ಎಲ್ಲ ಒಂದು ಸ್ನೇಹಿತರನ್ನ ನೋಡಿ ಭಾವುಕರಾಗ್ತಾರೆ Sangeetha. ಮೊದಲೇ Sangeetha ಅವರು ತುಂಬಾನೇ ಎಮೋಷನಲ್. ಸ್ನೇಹಿತರನ್ನ ನೋಡಿದ ತಕ್ಷಣ ತುಂಬಾ ಎಮೋಷನ್ ಆಗ್ಬಿಡ್ತಾರೆ. ಎಲ್ಲರೂ ಕೂಡ ಒಟ್ಟಿಗೆ ಮೀಟ್ ಮಾಡಿದ್ದಾರೆ. ತುಕಾಲಿ ಆಗಿರ್ಬೋದು, ವರ್ತೂರ್, Sangeetha, ಕಾರ್ತಿಕ್ ಆಗಿರ್ಬೋದು, ನಂತರದಲ್ಲಿ ಡ್ರೋನ್ Prathap ಅವರಾಗಿರ್ಬೋದು, ಎಲ್ಲರೂ ಕೂಡ ಒಟ್ಟಿಗೆ ಮೀಟ್ ಆಗ್ತಾರೆ. ಎಲ್ಲರೂ ಕೂಡ ನೋಡಿ ಫುಲ್ ಆಶ್ಚರ್ಯ ಪಟ್ಬಿಡ್ತಾರೆ. ಹೊರಗಡೆ ಸಿಗೋದಿಲ್ಲ ಅಂತ ಅವರು Sangeetha ಅವರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಅದೇ ಎಲ್ಲರೂ ಕೂಡ ಒಟ್ಟಿಗೆ ಮೀಟ್ ಆಗಿದ್ದಾರೆ. ತುಕಾಲಿ ಅವರನ್ನು ಕೂಡ ಹಗ್ ಮಾಡ್ತಾರೆ, ವರ್ತೂರ್ ಅವರನ್ನು ಕೂಡ. ವರ್ತೂರ್ ಅವರು ಒಳ್ಳೆ ರೀತಿಯಲ್ಲಿ ಹಗ್ ಮಾಡಿ ಸಮಾಧಾನವನ್ನು ಕೂಡ ಮಾಡ್ತಾರೆ. ಎಲ್ಲರೂ ಕೂಡ ಒಟ್ಟಿಗೆ ಇರೋಣ, ಒಟ್ಟಿಗೆ ಒಂದು ಫ್ರೆಂಡ್ಶಿಪ್ನ ಮುಂದೆ ತಗೊಂಡೋಗೋಣ ಎನ್ನುವಂಥ ಮಾತನ್ನ ವರ್ತೂರ್ ಅವರು ಕೂಡ ತಿಳಿಸ್ತಾರೆ. ಧೈರ್ಯವನ್ನು ಕೂಡ ತುಂಬುತ್ತಾರೆ. ಜೊತೆಗೆ ಎಲ್ಲ ಒಂದು ವಿಚಾರದಲ್ಲಿಯೂ ಕೂಡ ನಾವು ಕೂಡ ಸಪೋರ್ಟ್ ಆಗಿರ್ತೀವಿ, ಜೊತೆಯಾಗಿರ್ತೀವಿ. ನಿಮ್ಮ ಒಂದು ಕೆಲಸವನ್ನು ಮುಂದುವರಿಸಿ ನಾವು ಕೂಡ ನಿಮ್ಮ ಒಂದು ಸಪೋರ್ಟ್ಗೆ ಒಂದು ಸಿನಿಮಾದ ಸಪೋರ್ಟ್ ಅನ್ನ ಮಾಡ್ತೀವಿ, ಜೊತೆಗೆ ನಿಮ್ಮ ಒಂದು ಸಿನಿಮಾಗಳನ್ನು ಕೂಡ ನೋಡ್ತೀವಿ ಎನ್ನುವಂಥ ಮಾತನ್ನ ವರ್ತೂರ್ ಅವರು ಕೂಡ ತಿಳಿಸ್ತಾರೆ. ವರ್ತೂರ್ ಅವರ ಒಂದು ಮಾತನ್ನ ಕೇಳಿ ಬಹಳಷ್ಟು ಎಮೋಷನ್ ಆಗ್ತಾರೆ Sangeetha ಅವರು. Sangeetha ಅವರು ಕೂಡ ಅದ್ಭುತವಾದಂತಹ ಸ್ಪರ್ಧಿಯಾಗಿದ್ರು. ಮೂರನೇ ಒಂದು ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ. ಒಳ್ಳೆ ರೆಕಗ್ನೇಷನ್ ಕೂಡ ಸಿಕ್ಕಿದೆ. Prathap ಅವ್ರನ್ನು ಕೂಡ ಮೀಟ್ ಮಾಡ್ತಾರೆ Sangeetha ಅವರು. ಒಳ್ಳೆ ರೀತಿಯಲ್ಲಿ ಬಾಂಡಿಂಗ್ ಅನ್ನು ಕೂಡ ಕಾಪಾಡ್ಕೊಂಡಿದ್ದಾರೆ. ನಿಮಗೂ ಕೂಡ Sangeetha ಇಷ್ಟನ? Sangeetha ಅವರ ಆಟ ಎಷ್ಟು ಆಗುತ್ತಾ? ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ವರ್ತೂರ್ ಅವರು ಇಷ್ಟೇನೆ, ಯಾವಾಗಲೂ ಕೂಡ ಒಳ್ಳೆ ರೀತಿಯಲ್ಲಿ ಎಲ್ಲರೊಟ್ಟಿಗೂ ಕೂಡ ಬೇರೆ ಹೋಗ್ತಾರೆ. ಭೇದ ಭಾವವಿಲ್ಲ, ಅವನು ಬಡವ ಅವನು ಶ್ರೀಮಂತ ಅಂತ ಭೇದ ಭಾವವಿಲ್ಲ. ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಈಕ್ವಲ್ ಆಗಿ ಕಾಣ್ತಾರೆ. ಅದೇ ಒಂದು ದೊಡ್ಡ ಗುಣ ವರ್ತೂರ್ ಅವರದ್ದು. ಎಲ್ಲ ಒಬ್ರು ಫ್ರೆಂಡ್ಸ್ನ ಫ್ರೆಂಡ್ಸ್ ಆಗಿ ನೋಡ್ಕೋತಾರೆ, ತುಂಬಾ ಚೆನ್ನಾಗಿ ಫ್ರೆಂಡ್ಸ್ನ ಟ್ರೀಟ್ ಮಾಡ್ತಾರೆ.